Hi hello friends, welcome back my channel. ಇವತ್ತು ನೀವೆಲ್ಲ ಯಾವ ಟಿಪ್ಸ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಂತ ಕಾಯ್ತಿರ್ಬೋದು. ನಮ್ಮ ಕೂದಲು ಡ್ಯಾಮೇಜ್ ಆಗೋದು ಹಾಗೂ ನಮ್ಮ ಕೂದಲಲ್ಲಿ ಎಷ್ಟೇ ಹೊಟ್ಟಿದ್ರೂ ಕೂಡ ಅದು ಡ್ಯಾಂಡ್ರಫ್ ಆದರೂ ಕೂಡ ಕೂದಲು ಉದುರೋ ಸಮಸ್ಯೆ ಹಾಗೂ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಎಷ್ಟೇ ಶಾಂಪುಗಳು ಹಾಕಿದ್ರೂ ಕೂಡ ಕಡಿಮೆನೇ ಆಗ್ತಿಲ್ಲ ಹಾಗೂ ವೈಟ್ ಹೇರ್ಸ್ಗಳು ಅಂತೂ ತುಂಬಾ ಜಾಸ್ತಿ ಆಗ್ತಿದೆ. ಅದು ಕೂಡ ಬುಡದಿಂದ ಆಗುತ್ತೆ ಒಬ್ರೊಬ್ಬರಿಗೆ, ಹಾಗೂ ಒಬ್ರೊಬ್ಬರಿಗೆ ಮೇಲ್ಮೇಲೇ ವೈಟ್ ಹೇರ್ಸ್ ಕಾಣಿಸುತ್ತೆ. ಅದು ಕೂಡ ಎಷ್ಟೇ ನಾವು ಟೆನ್ಷನ್ ತೊಗೊಂಡ್ರೂ ಕೂಡ ಕಡಿಮೆ ಆಗ್ತಿಲ್ಲ. ಟೆನ್ಷನ್ ತೊಗೊಂಬೋದ್ರಿಂದ ಆದರೂ ತುಂಬಾ ಜಾಸ್ತಿ ಆಗುತ್ತೆ. ಹಾಗಾದರೆ ಈ ಒಂದು ಮನೆ ಮದ್ದನ್ನು ನೀವು ಕೂಡ ಇವತ್ತು ಯೂಸ್ ಮಾಡಿ ನೋಡ್ಬೋದು. ಹಾಗಾದರೆ ನೋಡ್ಬೋದು ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ನಾನು ಆಲ್ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಆದ ಕಾರಣ ನಿಮಗೆ ಮೊದಲೇ ತೋರಿಸ್ತಾ ಇದ್ದೇನೆ. ನೋಡ್ಬೋದು ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ಹಾಗೂ ಇದು ನೀವು ಯಾವಾಗ ಬೇಕಾದರೂ ಅಪ್ಲೈ ಮಾಡ್ಕೊಳ್ಬಹುದು, ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡ್ಕೊಳ್ಳದೇನೆ. ಈ ಒಂದು ಹೇರ್ ಡೈನ ನಾನು ಮನೆಯಲ್ಲೇ ತುಂಬಾ ಈಸಿಯಾಗಿ ಮಾಡ್ಕೊಂಡಿರೋದು. ನೀವು ಕೂಡ ಈ ಹೇರ್ ಡೈನ ಯೂಸ್ ಮಾಡಿದ್ರೆ ಸಾಕು, ತುಂಬಾ ಬೇಗ ನಮ್ಮ ಕೂದಲು ಡ್ಯಾಂಡ್ರಫ್ನಿಂದ ಕಡಿಮೆ ಆಗುತ್ತೆ ಹಾಗೂ ವೈಟ್ ಹೇರ್ಸ್ಗಳು ಎಷ್ಟೇ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ಬನ್ನಿ ನೋಡೋಣ, ತಡ ಮಾಡದೆ ಈ ಒಂದು ಹೇರ್ ಡೈನ ಹೇಗೆ ಮಾಡೋದು ಅಂತ. ಒಂದು ಚಿಕ್ಕ ಕಬ್ಬಿಣದ ಕಡಾಯಿ ತಗೊಳ್ಳಿ. ನೋಡ್ಬೋದು ನಾನು ಒಬ್ರಿಗೋಸ್ಕರ ಮಾಡ್ತಾ ಇದ್ದೇನೆ ಅಂತ. ನೀವು ಕೂಡ ಎಷ್ಟು ನಿಮ್ಮ ಹೇರ್ಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಹೇರ್ಸ್ ಇದ್ದರೆ ಕೂಡ ನೀವು ಜಾಸ್ತಿ ಮಾಡ್ಕೊಳ್ಬಹುದು. ಸ್ವಲ್ಪ ಜನಕ್ಕೆ ಕಡಿಮೆ ಹೇರ್ಸ್ ಇರುತ್ತೆ ಹಾಗೂ ಇದು ಸ್ವಲ್ಪನೇ ಪ್ರಮಾಣದಲ್ಲಿ ಮಾಡ್ಕೊಳ್ಬೇಕು ಅಂತ ನಾನು ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೇನೆ. ನೀವು ಜಾಸ್ತಿ ಬೇಕಾದರೂ ಒಂದು ದೊಡ್ಡ ಕಡಾಯಿ ತೊಗೊಳ್ಬಹುದು. ಸ್ವಲ್ಪ ಹೊತ್ತಿದು ಕಾದ ನಂತರ ನಾನು ಇದರೊಳಗೆ ಟೀ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಟೀ ಪುಡಿ ಅಂತೂ ಎಲ್ಲರ ಮನೆಯಲ್ಲಿ ಈಸಿಯಾಗಿ ಸಿಗುತ್ತೆ ಹಾಗೂ ಯಾರು ಬೇಕಾದರೂ ಇದು ಹೇರ್ ಪ್ಯಾಕ್ನ ಯೂಸ್ ಮಾಡ್ಕೊಳ್ಬಹುದು. ಟೀ ಪುಡಿ ಅಂತೂ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಈ ಒಂದು ಹೇರ್ ಪ್ಯಾಕ್ನಿಂದ. ಯಾಕಂದರೆ ಟೀ ಪುಡಿಯಿಂದ ನಾವು ತುಂಬಾ ಹೇರ್ ಪ್ಯಾಕ್ಗಳು ಮಾಡ್ಕೊಳ್ಬಹುದು. ಅದು ಅಂತೂ ಎಷ್ಟೇ ಹೇರ್ ಪ್ಯಾಕ್ಗಳು ಇದ್ದರೂ ಕೂಡ ನಾವು ಈ ಒಂದು ಟೀ ಪ್ಯಾಕ್ನಿಂದ ತುಂಬಾ ಈಸಿಯಾಗಿ ಹೇರ್ ಪ್ಯಾಕ್ ಮಾಡ್ಕೊಳ್ಬಹುದು. ಹಾಗೂ ನಮ್ಗೆ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಇದು ಬ್ಲ್ಯಾಕ್ ಹಾಕುವಂಥ ಈ ಟೀ ಪುಡಿಯಿಂದ ಕೂಡ ನಾವು ಹೇಗೆ ಮಾಡ್ಕೊಳ್ಬಹುದು ಅಂತ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡ್ಬೋದು, ಇದನ್ನು ಹಾಕೋದ ನಂತರ ಚೆನ್ನಾಗಿ ಹುರಿದ್ಕೊಳ್ಬೇಕು. ಎಷ್ಟು ಹುರ್ಕೊಳ್ಬೇಕು ಅಂದರೆ ಬ್ಲ್ಯಾಕ್ ಆಗೋವರೆಗೂ. ಇದು ಕೈಯಲ್ಲಿ ಹಿಡಿದ್ರೆ ತುಂಬ ಸ್ಮೂತಾಗಿ ಸ್ಮ್ಯಾಶ್ ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಹೊತ್ತು ಹುರ್ಕೊಳ್ಳಿ. ನೋಡ್ಬೋದು ಚೆನ್ನಾಗಿ ಹುರಿದಿದೆ ಅಂತ. ಹಾಗೂ ನಾನು ಇದರೊಳಗೆ ಅರಿಶಿಣ ಪುಡಿಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಕಸ್ತೂರಿ ಅರಿಶಿಣವನ್ನು ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೀವು ಅಡುಗೆಗೆ ಯೂಸ್ ಮಾಡ್ಕೊಳ್ಳುವಂಥ ಅರಿಶಿಣ ಕೂಡ ಯೂಸ್ ಮಾಡ್ಕೊಳ್ಬೋದು. ಅರಿಶಿಣದಿಂದ ಕೂಡ ನಮ್ಮ ಕೂದಲು ಬೆಳವಣಿಗೆಗೆ ಸಹಾಯ ಆಗುತ್ತೆ ಹಾಗೂ ಎಷ್ಟೇ ಕೂದಲು ಉದುರ್ತಾ ಇದ್ದರೂ ಕೂಡ ಇದರಿಂದ ಜಾಸ್ತಿ ಪ್ರಮಾಣದಲ್ಲಿ ಬೆಳೆಯುವ ಹಾಗೆ ಈ ಒಂದು ಅರಿಶಿಣ ತನ್ನ ಕಾರ್ಯವನ್ನು ನಿರ್ವಹಿಸುತ್ತೆ. ಹಾಗಾಗಿ ನಾನು ಈ ಅರಿಶಿಣವನ್ನು ಹಾಕೋತಾ ಇದ್ದೇನೆ. ಎರಡು ಕೂಡ ಚೆನ್ನಾಗಿ ಹುರಿದ ನಂತರ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ಪೂನ್ನ ಸಹಾಯದಿಂದನೇ ಹೀಗೆ ಸ್ಮ್ಯಾಶ್ ಮಾಡ್ಬೋದು ನಾವು. ಅದು ಕೂಡ ಪುಡಿ ಪುಡಿಯಾಗಿ ಕೂಡ ಕಾಣಿಸುತ್ತೆ. ಆದರೂ ಕೂಡ ಇದನ್ನು ಸ್ವಲ್ಪ ಹೊತ್ತು ನಾವು ಹೀಗೆ ಹುರಿದುಕೊಳ್ಳಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಯಾಕಂದರೆ ಜಾಸ್ತಿಯಾಗಿ ಇಟ್ಟರೆ ಬೆಂಕಿ ಹತ್ತುವ ಸಾಧ್ಯತೆ ಕೂಡ ಇರುತ್ತೆ. ಆದ ಕಾರಣ ನೀವು ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹೀಗೆ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಿದ ನಂತರ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಇದನ್ನು ಚೆನ್ನಾಗಿ ಹುರಿದ ನಂತರ ನೋಡ್ಬೋದು ಈಗ ಚೆನ್ನಾಗಿದು ಹುರಿದಿದೆ ಅಂತ. ಆದಮೇಲೆ ನಾನು ಸ್ವಲ್ಪ ಟೈಮ್ ಇದೆ ತಣ್ಣಗಾಗಲು ಬಿಡ್ತೇನೆ. ನೋಡ್ಬೋದು ಗ್ಯಾಸ್ನ ಆಫ್ ಮಾಡಿ ನಾನು ಇದನ್ನು ತಣ್ಣಗೆ 5 ನಿಮಿಷ ಬಿಟ್ಟರೆ ಸಾಕು, ಇದು ತಣ್ಣಗಾಗುತ್ತೆ. ಆದಮೇಲೆ ನಾನಿಲ್ಲಿ ಒಂದು ಸಣ್ಣ ಬೌಲ್ ತೊಗೊಳ್ತಾ ಇದ್ದೇನೆ. ಬೌಲ್ನ ತೊಗೊಂಡು ಅದರೊಳಗೆ ಒಂದು ಶೋಧಿಸೋ ಜಾರಿನ ತೊಗೊಂಡು ಅದರೊಳಗೆ ಇದೆಲ್ಲ ಇದರೊಳಗೆ ಶೋಧಿಸ್ಕೊಳ್ತಾ ಇದ್ದೇನೆ. ಯಾಕಂದರೆ ಮೇಲಿರುವ ದಪ್ಪ ಕಣಗಳೆಲ್ಲ ಮೇಗೆ ಉಳಿದು ಹಾಗೆ ಬರೀ ಚಿಕ್ಕದಾಗಿರುವಂಥದ್ದೆಲ್ಲ ಪೌಡರ್ ಕೂಡ ಇದರೊಳಗಡೆ ಬರಬೇಕು ಅಂತ ನಾನು ಹೀಗೆ ಮಾಡ್ತಾ ಇದ್ದೇನೆ. ನೀವು ಮಿಕ್ಸಿಗೆ ಹಾಕಿದ್ರೆ ಹೀಗೆ ಬರೋದಿಲ್ಲ, ಆದ ಕಾರಣ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೇನೆ. ಅದು ತುಂಬಾ ಈಸಿಯಾಗಿ ಮಿಕ್ಸಿಗೆ ಹಾಕಿದ್ರೆ ಕೂಡ ನಡೆಯುತ್ತೆ, ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಹೀಗೆ ಸ್ವಲ್ಪ ಪ್ರಮಾಣ ಶೋಧಿಸ್ಕೊಳ್ಳಿ. ನೋಡ್ಬೋದು ಕೆಳಗಡೆ ತುಂಬಾ ಪೌಡರ್ ಕಾಣಿಸ್ತಾ ಇದೆ ಅಂತ. ಪೌಡರ್ ಕೂಡ ತುಂಬಾ ಚೆನ್ನಾಗಿ ನಮ್ಮ ತಲೆಗೆ ಅಂಟ್ಕೊಳ್ಳುತ್ತೆ. ಆದ ಕಾರಣ ಹೀಗೆ ನಾನು ಶೋಧಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಶೋಧಿಸ್ಕೊಂಡ ನಂತರ ಕೂಡ ನಾನು ನಿಮ್ಗೆ ತೋರಿಸ್ತೇನೆ ಪೌಡರ್ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಿ ಪೌಡರ್ ಬಿದ್ದಿದೆ ಅಂತ. ಇದು ಹಾಕಿದ ನಂತರ ನಾನು ಇದಕ್ಕೆ ಕೋಕೋನಟ್ ಆಯಿಲ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಥವಾ ನೀವು ಸಾಸಿವೆ ಎಣ್ಣೆ ಕೂಡ ಇದರಲ್ಲಿ ಯೂಸ್ ಮಾಡ್ಕೊಳ್ಬೋದು. ನಿಮ್ಗೆ ಯಾವ್ದು ಇಷ್ಟನೋ ಅದು ಯೂಸ್ ಮಾಡಿಕೊಂಡ್ರೆ ನಡೆಯುತ್ತೆ. ಇವೆರಡರಲ್ಲಿ ನಾನಿಲ್ಲಿ ಕೋಕೋನಟ್ ಆಯಿಲ್ನೇ ಯೂಸ್ ಮಾಡ್ಕೋತಾ ಇದ್ದೇನೆ. ಸ್ವಲ್ಪ ಪ್ರಮಾಣದಲ್ಲಿ ಕೋಕೋನಟ್ ಆಯಿಲ್ನ ಹಾಕ್ಕೊಂಡು ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ವೈಟ್ ಹೇರ್ಸ್ ಎಲ್ಲೆಲ್ಲಿದೆಯೋ ಹಾಗೂ ನಿಮಗೆ ಎಲ್ಲೆಲ್ಲಿ ಡ್ಯಾಂಡ್ರಫ್ ಕಾಣಿಸ್ಕೊಳ್ತಾ ಇದೆ ಅಲ್ಲಿ ಬುಡದಿಂದ ಹೀಗೆ ಒಂದು ಕೈನ ಸಹಾಯದಿಂದ ನಾವು ಹಚ್ಕೊಳ್ಬಹುದು, ಅಥವಾ ಯಾವುದೇ ಬ್ರಷ್ನ ಸಹಾಯದಿಂದ ಹಚ್ಚೋ ಅವಶ್ಯಕತೆ ಇಲ್ಲ. ಯಾಕಂದರೆ ಈಸಿಯಾಗಿ ನಾವು ಕೈಯಿಂದ ಹಚ್ಕೊಳ್ಬಹುದು. ಹೀಗೆ ಸ್ವಲ್ಪ ಹೊತ್ತು ಒಂದು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೂ ಇದು ಹಚ್ಚಿದ ನಂತರ ನಾವು ತಲೆ ತೊಳ್ಕೊಳ್ಳೋ ಕೂಡ ಅವಶ್ಯಕತೆ ಇರೋದಿಲ್ಲ. ಹೀಗೆ ಹಚ್ಚಿ ಎಣ್ಣೆ ಹೇಗೆ ನಾವು ಹಚ್ತೀವೋ ಹಾಗೆ ಹಚ್ಕೊಂಡು ಬಿಟ್ಟರೆ ಸಾಕು. ಯಾವುದೇ ಒಂದು ತಲೆ ತೊಳ್ಕೊಳ್ಳೋ ಅಗತ್ಯ ಕೂಡ ಇಲ್ಲ, ಹಾಗೂ ಶಾಂಪು ಕೂಡ ಯೂಸ್ ಮಾಡ್ಕೊಳ್ಳೋ ಕೂಡ ಅಗತ್ಯ ಇರೋದಿಲ್ಲ. ಹಾಗಾದರೆ ನೀವು ಕೂಡ ಈ ಹೇರ್ ಡ್ರೈನ ಯೂಸ್ ಮಾಡ್ಕೊಳ್ಳಿ. ಹಾಗೂ ಯೂಸ್ ಮಾಡ್ಕೊಂಡು ನೀವು ಕೂಡ ಕಮೆಂಟ್ ಮಾಡ್ಬೋದು ಈ ಹೇರ್ ಡ್ರೈ ಹೇಗೆ ಇಷ್ಟವಾಗಿದೆ ಇಲ್ಲ ಅಂತ ನಿಮಗೆ. Thank you. ನೀವು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.